ಗುಬ್ಬಚ್ಚಿಗೂಡು ಪ್ರಸ್ತುತ ಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ತುಡಿತದಲ್ಲಿ ರೆಂಜಾಳ ಡ್ರೀಮ್ ಹೌಸ್ ವಲೇರಿಯನ್ ಶಾಂತಮಾಯರ್. ಅಪ್ಪನ ಕಾಲದಿಂದ ಬಂದ ಕಂಬಳದ ನಂಟನ್ನು ಮುಂದುವರಿಸಬೇಕೆಂದು ಕನಸು ಕಂಡು ವಿದೇಶದ ಕೆಲಸಕ್ಕೆ ಗುಡ್ ಬೈ ಹೇಳಿ ಪ್ರಸಕ್ತ ಕಂಬಳ ಕೋಣಗಳ ಮಾಲಕರಾಗಿ, ಪ್ರಗತಿಪರ ಕೃಷಿಕರಾಗಿ ಗುರುತಿಸಿಕೊಂಡಿರುವ ಡ್ರೀಮ್ ಹೌಸ್ ವಲೆರಿಯನ್ ಶಾಂತಮಾಯರ್ರವರ ಕಂಬಳ ಪಯಣವಿದು. ಕನಹಲಗೆ ಕೋಣಗಳ ಮಾಲಕರಾದ ಕೊಟ್ಟಲ್ ಲೋರೆನ್ಸ್ ಶಾಂತಮಾಯರ್, ಸೊಬಿನಾ ಶಾಂತಮಾಯರ್ ದಂಪತಿ ಪುತ್ರರಾದ ವಲೇರಿಯನ್ ಶಾಂತಮಾಯರ್ ಏಪ್ರಿಲ್ 14, 1952ರಂದು ಜನಿಸಿದರು. ರೆಂಜಾಳ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಪದವಿ ಶಿಕ್ಷಣವನ್ನು ಮುಂಬೈಯಲ್ಲಿ ಪೂರೈಸಿದ ವಲೇರಿಯನ್ ಫುಟ್ಬಾಲ್ ಆಟದಲ್ಲಿ ಸಾಧನೆ ಮಾಡಿ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಪಡೆದರು. ಆಕಸ್ಮಿಕವಾಗಿ ಕೃಷಿ ಭೂಮಿ ಕೈತಪ್ಪಿದಾಗ ಅಂಜದೆ 1979ರಲ್ಲಿ ವಿದೇಶಕ್ಕೆ ತೆರಳಿ ಹಣಗಳಿಕೆ ಮಾಡಿ ಬೇರೆ ಜಾಗ ತೆಗೆದು ದನ ಕರುಗಳ ಜೊತೆಗೆ ಕಂಬಳ ಕೋಣಗಳನ್ನು ತಂದು ಸಾಕಿದ ಛಲವಾದಿ ವಲೇರಿಯನ್ ಶಾಂತಮಾಯರ್ 1982ರಲ್ಲಿ ಸಿಂಥಿಯಾರವರನ್ನು ವಿವಾಹವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಕನಹಲಗೆ ವಿಭಾಗದ ಓಟಗಾರರಾದ ಚಾರ್ಲಿ ವಲೇರಿಯನ್ ರವರ ಅಣ್ಣ ಎಂಬುದು ಗಮನಾರ್ಹ. 2018-19ರ ಕಂಬಳ ಋತುವಿನಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ಮನೆಯ ಕೋಣಗಳನ್ನು ಸ್ಪರ್ಧೆಗೆ ಇಳಿಸಿರುವ ರೆಂಜಾಳ ಡ್ರೀಮ್ ಹೌಸ್ ವಲೇರಿಯನ್ ಶಾಂತಮಾಯರ್ರವರಿಗೆ 72ರ ಹರೆಯ. ಅಪ್ಪ ಅಮ್ಮನ ಆಶೀರ್ವಾದ, ಅಣ್ಣನ ಮಾರ್ಗದರ್ಶನ, ಮಡದಿ ಮಕ್ಕಳ ಸಹಕಾರ, ಓಟಗಾರರ ಓಟ, ಸಂಪೂರ್ಣ ತಂಡದ ಸಹಕಾರ ನನ್ನ ಕಂಬಳ ಯಾನದಲ್ಲಿ ಮಹತ್ತರ ಸ್ಥಾನ ಪಡೆದಿದೆ ಎಂದು ಬಿಚ್ಚು ಮನಸ್ಸಿನಿಂದ ಹೇಳುತ್ತಾರೆ ಯಜಮಾನರು. ಫುಟ್ಬಾಲ್ ಆಟಗಾರರಾಗಿ, ಪ್ರಗತಿಪರ ಕೃಷಿಕರಾಗಿ ವಿದೇಶಕ್ಕೆ ಹೋಗಿದ್ದರೂ ಕಂಬಳ ಕೋಣ ಸಾಕಿ ಸಲಹಿ ಅಪ್ಪ ಮತ್ತು ಅಣ್ಣನ ಕಂಬಳದ ಕನಸನ್ನು ಮುಂದುವರೆಸಿಕೊಂಡು ಹೋಗುತ್ತಿರುವ ವಲೇರಿಯನ್ ಶಾಂತಮಾಯರ್ರವರ ಕಂಬಳ ಪ್ರೇಮಕ್ಕೆ ನಮ್ಮ ಗೌರವ. ಇವರಿಗೆ ಶುಭವಾಗಲಿ.